ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ, ಇದೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಯಜಮಾನ್ರೆ?
ಏನಾದರೂ ಒಳ್ಳೆ.
ಯಾವಾಗಲೂ ಜೀವನದಲ್ಲಿ ಒಳ್ಳೆ ಆಲೋಚನೆ ಇರ್ಬೇಕಂತ ಅನ್ಸಲ್ವಾ?
ಖಂಡಿತ ಖಂಡಿತ, ಹೌದು, ಹಾಂ,
ಹಾ, ಒಳ್ಳೆ ಆಲೋಚನೆ ಇರ್ಬೇಕ್ರಿ. ಈಗ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ವಿಚಾರಗಳನ್ನ ಯೋಚನೆ ಮಾಡಬೇಕು, ದಾನ ಧರ್ಮ ಮಾಡಬೇಕು.
ಹೌದು ಹೌದು, ಹಾಂ,
ಈಗ ದಾನದಲ್ಲಿ ಶ್ರೇಷ್ಠ
ಮೈದಾನವಯ್ಯ.
ಏ
ಯಾಕ್ರಿ?
ದಾನದಲ್ಲಿ ಶ್ರೇಷ್ಠ ನೇತ್ರದಾನ ರೀ.
ಹಾಂ,
ಅಣ್ಣವ್ರು ನೋಡಿ ಕತ್ಕೊಬೇಕು.
ಖಂಡಿತ. ಈ ವಯ್ಯಂದು ಬೊಲೆ ದೂರ ದೂರ ಇದು ದುರಾಲೋಚನೆ ಅಲ್ಲ.
ಏ ಯಾಕೆ?
ನೀವು ನೇತ್ರದಾನ ಮಾಡ್ತೀರಾ?
ಹಾ, ಮಾಡ್ತೀನಿ ಮಾಡ್ತೀನಿ.
ಏನ್ ದುರಾಸೆ ರೀ ವಯ್ಯನ್ಗೆ, ಸತ್ತ ಮೇಲೂ ಬೇರೆಯವ್ರಿಗೆ ಅದು ಕೊಟ್ಟ ಮೇಲೆ ಇವರು ಫಿಗರ್ ನೋಡ್ಬೇಕು ಅಂತ.
ಏ ಏ ಹಂಗಲ್ಲ ರೀ, ನೇತ್ರದಾನ ಅಂದ್ರೆ ಒಳ್ಳೇದು. ಏನಾದರೂ ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಹಂಗೆ ಹೇಳ್ತಾ ಇದ್ದೀನಿ.
ಅಂತ ನಾವು ಬೇಕಾದಷ್ಟು ಕೆಲಸ ಮಾಡಿದ್ದೀವಪ್ಪ. ಒಳ್ಳು ತುಂಬಾ ಮಾಡಿದ್ದೀವಿ, ತುಂಬಾ.
ಒಳ್ಳೆ ಕೆಲಸ ಏನೇನು ಮಾಡಿದ್ದೀರಾ?
ಈ ನನ್ನ ಮಗ ಫಾರಿನಲ್ಲಿ ಅವನಲ್ಲ, ನಾನು ಫಾರಿನಲ್ಲಿದ್ದಾಗ ಒಂದ್ ಸರ್ತಿ ಒಂದು ಬಿಲ್ಡಿಂಗಿಗೆ ಬೆಂಕಿ ಹತ್ಕೊಂಬ.
ಹಾ ಹಾ, ಓಹೋ, ಫಾರಿನಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀರಾ ನೀವು.
ಹಾ, ಬೆಂಕಿ ಹತ್ಕೊಂತಲ್ಲ, ಫೈರ್ ಇಂಜನ್ ಅವ್ರಿಗೆ ಒಂದು ಮಿಸ್ ಕಾಲ್ ಹೊಡೆದೆ.
ಹಾ, ಫೈರಿಂಗ್ ಏನವ್ರಿಗೆ ಫೋನ್ ಮಾಡಲಿಲ್ಲ, ಮಿಸ್ ಕಾಲ್ ಹೊಡೆದ್ರ?
ಹಾ, ಇಲ್ಲ, ಮಿಸ್ ಕಾಲ್ ಹೊಡೆದೆ ಕರೆನ್ಸಿ. ಹಾ, ಮತ್ತೆ ಕರೆನ್ಸಿ ಹೋಗೋದಿಲ್ವಾ? ಏನ್ ಕರೆನ್ಸಿ ರೊಕ್ಕ ಕೊಡ್ತಾನೆ, ಏನು ಹೇಳ್ತೀರಾ?
ಏ ಕರ್ಮಾರಿ ನಿಮ್ದು.
ಮಿಸ್ ಕಾಲ್ ಹೊಡೆದೆ, ಅವ್ರು ಆ ಕಡೆಯಿಂದ ವಾಪಸ್ ಫೋನ್ ಮಾಡಿದ್ರು, ಹಿಂಗೆ ಬಿಲ್ಡಿಂಗ್ ಬೆಂಕಿ ಹತ್ಕೊಂಡ್ಬಿಟ್ಟದೆ, ಜಲ್ದು ಬರ್ರಿ ಅಂದ್ರು.
ಹಾ, ಮಾಡಿದ್ರು. ಹಾ
ಏನು ಒಳಗಡೆ ಜನ ಬೆಂಕಿ ಹತ್ಕೊಂಡು ದಗ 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 ಉರಿತಾ ಐತೆ.
ಹಾ
ಏನು ಇವರೆಲ್ಲ ಒಳಗೆ ಹೋಗಿ ನೀರು ಬಿಟ್ಟಿದ್ದೆ, ಎಳ್ಕೊಂಡ್ ಬಂದಿದ್ದೆ, ಜನನ ಆಚೆಗೆ ಬಿಡ್ತಾವ್ರೆ. ಒಬ್ಬನಿಗೆ ಕೈ ಮುರಿದೋಗೈತೆ, ಒಬ್ಬನಿಗೆ ಕತ್ತು ಮುರಿದೋಗೈತೆ, ಒಬ್ಬನಿಗೆ ತಲೆನೇ ಇಲ್ಲ, ಒಬ್ಬನಿಗೆ ಕಾಲೇ ಇಲ್ಲ.
ಹಾ ಹಾ
ಅದರಲ್ಲಿ ಒಬ್ಬ ಕೈ ಮುರಿದೋದೊಂದು ಬಲೆ ಅಳ್ತಾ ಇದ್ದ.
ಹಾ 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 ನೀವು?
ಯಾಕಪ್ಪ ಅಳ್ತೀಯ? ಹಾ, ಒಳ್ಳೆ ಒಳ್ಳೆ ಕೆಲಸ ಮಾಡ್ಬೇಕು ತಾನೆ, ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಅಂದ್ರಿ ತಾನೆ.
ಹಾ, ಹೌದು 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 ಹೌದು.
ಅದಕ್ಕೆ ನಾನು ಹೇಳ್ದೆ, ಯಾಕಪ್ಪ ಅಳ್ತೀಯ?
ಏನು ಒಳ್ಳೆ ಕೆಲಸ ಮಾಡಿದ್ರಿ?
ಕೈ ಮುರಿದೋಗಿರೋದು ಕಳ್ತೀಯಲ್ಲ ಮಾರಾಯ, ಅಲ್ಲಿ ನೋಡ ಅವನಿಗೆ ತಲೆನೇ ಇಲ್ಲ, ಅವನು ಅಳ್ತಾವನ ನಿನ್ನಂಗೆ ಅಂದೆ.
ಏ ಸ್ವಾಮಿ,
ಸಮಾಧಾನ ಮಾಡಿದೆ.
ಹಾ,
ಆಮೇಲೆ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ?
ಮತ್ತಿನ್ನೇನು ಒಳ್ಳೆ ಕೆಲಸ ಮಾಡಿದ್ರ?
ಒಳಗಡೆ ಜನ ಅವರೇ, ಬೆಂಕಿ ಒಳಗೆ ಸಿಗಾಕೊಂಡವ್ರೆ.
ಹಾ ಹಾ,
ನಾನು ಹೋಗಿ ಅವ್ರನ್ನ ಎತ್ಕೊಂಡ್ ಬರ್ಬೇಕು ಅಂತ ಒಳಗೆ ಬೆಂಕಿ ಒಳಗೆ ನುಗ್ಗಿದೆ, ನಾಲ್ಕು ಜನ ಎತ್ಕೊಂಬಂದ್ ಹಾಕ್ತೆ.
ನುಗ್ಗೇ ಬಿಟ್ರಿ, ಪರವಾಗಿಲ್ಲ ಕಣ್ರಿ.
ಹಾ, ನಾಲ್ಕು ಜನ ಎತ್ಕೊಂಬಂದ್ ಹಾಕ್ತೆ.
ಹಾ,
ಪೊಲೀಸ್ನವ್ರು ಬಂದು ನನ್ನ ಅರೆಸ್ಟ್ ಮಾಡ್ಕೊಂಡವ್ರು.
ಬೆಂಕಿ ಬಿದ್ದವ್ರನ್ನ ಕಾಪಾಡಿದ್ರೆ ಪೊಲೀಸ್ನವ್ರ ಅರೆಸ್ಟ್ ಮಾಡ್ತಾರೆ ಅಂದ್ರೆ?
ಆ ಕತ್ಲೆಯಲ್ಲಿ, ಆ ಬೆಳಕಲ್ಲಿ, ಆ ಬೆಂಕಿಲಿ, ಅದೇ ಹೊಗೆಯಲ್ಲಿ ಏನೂ ಗೊತ್ತಾಗ್ಲಿಲ್ಲ. ಈ ಫೈರ್ ಇಂಜನ್ ಅವ್ರು ಹೋಗಿದ್ರಲ್ಲ, ಅವ್ರನ್ನೇ ನಾಲ್ಕು ಜನ ಎತ್ಕೊಂಡ್ಬಂದ್ಬಿಟ್ಟಿದ್ರು.
ಏ ಸ್ವಾಮಿ, ಬೆಂಕಿ ಆರಿಸ್ದವ್ರನ್ನ ಹೇಳ್ಕೊಂಬಂದಿದ್ದೀರಾ, ಜೈಲ್ಗೆ ಹಾಕಿಸ್ಕೊಂಡ್ರಿ.
ಹಾ.
ಆ ಏನ್ ಕರ್ಮಾರಿ ನಿಮ್ದು.